Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
2010ರಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಈ ಒಂದು ವಿಶ್ವವಿದ್ಯಾಲಯ ಈಗ ತನ್ನ 12ನೆಯ ಘಟಿಕೋತ್ಸವವನ್ನು ಆಚರಣೆ ಮಾಡ್ತಾ ಇದೆ. ಈ ಒಂದು ವಿಶ್ವವಿದ್ಯಾಲಯದ ವ್ಯಾಪ್ತಿಯಲ್ಲಿ ಸುಮಾರು 76 ಕಾಲೇಜುಗಳ ಸಂಯೋಜನೆ ಇರ್ತಕ್ಕಂಥ ಈ ಒಂದು ವಿಶ್ವವಿದ್ಯಾಲಯ ಸುಮಾರು 60,000ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ತಮ್ಮ ಶಿಕ್ಷಣವನ್ನ ಪಡಿತಾ ಇರ್ತಕ್ಕಂಥ ವಿಶ್ವವಿದ್ಯಾಲಯದ ವ್ಯಾಪ್ತಿ ಇದೆ. ಸುಮಾರು 13,339 ಪದವೀಧರರು ಈ ಒಂದು ಸಂದರ್ಭದಲ್ಲಿ ತಮ್ಮ ಪದವಿಗಳನ್ನು ಪಡೆದಿರ್ತಕ್ಕಂಥದ್ದು. ಸುಮಾರು 1733 ಸ್ನಾತಕೋತ್ತರ ಪದವೀಧರರು ತಮ್ಮ ಪದವಿಗಳನ್ನು ಪಡೆದಿದ್ದಾರೆ. PhD ಪದವಿಯನ್ನ ಸುಮಾರು 56 ಜನ ಪಡ್ಕೊಂಡಿರ್ತಕ್ಕಂಥದ್ದು. ಹಲವಾರು ಜನ ಚಿನ್ನದ ಪದಕಗಳನ್ನು ಪಡೆದಿದ್ದಾರೆ. ಮೊಟ್ಟ ಮೊದಲನೇದಾಗಿ ಇವರೆಲ್ಲರಿಗೂ ನನ್ನ ಹೃದಯಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ.
ಎಲ್ರಿಗೂ ನಮಸ್ಕಾರ. ಈ ದಿವಸ ಕೃಷ್ಣದೇವರಾಯ ವಿಶ್ವವಿದ್ಯಾಲಯ 12ನೇ ಘಟಿಕೋತ್ಸವವನ್ನು ಆಚರಿಸ್ಕೊಂಡಿದೆ. ಈ ದಿವಸ ಬಡ ಮಕ್ಕಳೆಲ್ಲ ಈ ಬಳ್ಳಾರಿಯ ಕಲ್ಯಾಣ ಕರ್ನಾಟಕದ ಹಿಂದುಳಿದ ಪ್ರದೇಶದಲ್ಲಿ 3-4 ಗೋಲ್ಡ್ ಮೆಡಲ್ಗಳನ್ನು ಪಡ್ಕೊಂಡಿದ್ದಾರೆ. 56 ಜನ PhDಯನ್ನು ಪಡ್ಕೊಂಡಿದ್ದಾರೆ. 1733 ಜನ ಈ ದಿವಸ PG student ಪದವಿಯನ್ನು ಪಡ್ಕೊಂಡಿದ್ದಾರೆ. 13,000ಕ್ಕೂ ಹೆಚ್ಚು ಜನ ಈ ದಿವಸ ನಾವು ಪದವಿಯನ್ನು ಪಡ್ಕೊಂಡಿದ್ದಾರೆ. ನಿಜಕ್ಕೂ ಖುಷಿಯಾಗುತ್ತೆ. ಕೇವಲ 14 ವರ್ಷದಲ್ಲಿ ಒಂದು ವಿಶ್ವವಿದ್ಯಾಲಯ ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ. ಈ ದಿವಸದ ಒಂದು ಘಟಿಕೋತ್ಸವ ತುಂಬ ವಿಜೃಂಭಣೆಯಿಂದ ಚೆನ್ನಾಗಿ ನಡೀತು. ಎಲ್ಲ ಮಕ್ಕಳು ಸಂತೋಷಪಟ್ಟರು. ಆ ಹಿನ್ನೆಲೆಯಲ್ಲಿ ಎಲ್ರಿಗೂ ಅಭಿನಂದನೆ.
ಬಿ ಹರಿಸ್ವಾಮಿ. ನಮ್ಮ ತಂದೆ ಹೆಸರು ಬಿ ಗೋವಿಂದಪ್ಪ ಅಂತ, ನಮ್ಮ ತಾಯಿ ಹೆಸರು ಫಕೀರಮ್ಮ. ನಮ್ಮದು ಪ್ರಾಪರ್ ಬಂದುಬಿಟ್ಟು ಸಿರುಗುಪ್ಪ ತಾಲೂಕು, Ballari ಡಿಸ್ಟಿಕ್ಕು, ಹಾವಿನಾಳು ವಿಲೇಜ್. ಅದ್ರಾಗ ಮಹಿಳಾ ಅಧ್ಯಯನ ಅಂತ ಡಿಪಾರ್ಟ್ಮೆಂಟು. ನೆಕ್ಸ್ಟು ಇದು PGಯಲ್ಲಿ ನನಗೆ ರ್ಯಾಂಕ್ ಬಂದಿರೋದು ಫುಲ್ಲು ಖುಷಿಯಾಗಿದೆ. ಇನ್ನು ನನ್ನ ಮುಂದಿನ ಗುರಿ ಅಂದ್ರೆ ಅಸಿಸ್ಟೆಂಟ್ ಪ್ರೊಫೆಸರ್ ಆಗ್ಬೇಕಂತ ಅದೇ ಇದೇ ಆಸೆ. ಅದ್ರ ಹೆಚ್ಚಾಗಿ ನೆಕ್ಸ್ಟ್ ಇಯರ್ PhDಗೆ ಜಾಯ್ನ್ ಆಗ್ಬೇಕಂತ ನನ್ನ ಮನವಿ.
My name is P. Kanis Fatima. I am a gold medalist from Vijayanagara Sri Krishna Devaraya University. I am studying in the Department of Microbiology and at present I am working as a guest lecturer in the same department. The reason of winning this gold medal is encouragement and support from my entire family, my parents, my well-wishers and my friends. So in future I want to pursue the PhD and become a professor.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ದೊಡ್ಡಮಲ್ಲಪ್ಪ ಕುರುಬ ಮಹೇಶ್ ಅಂತೇಳಿ. ನಾನು Ballari ನಗರದ 18ನೇ ವಾರ್ಡಿನ ಬಿಸ್ನಹಳ್ಳಿ ನಿವಾಸಿಯಾಗಿದ್ದೇನೆ.
ನಾನು vijayanagara ಶ್ರೀಕೃಷ್ಣದೇವರಾಯ ಯೂನಿವರ್ಸಿಟಿಯ ಕಾನೂನು ವಿಭಾಗದ 2021-23ನೇ ಸಾಲಿನ ಪ್ರಥಮ ರ್ಯಾಂಕ್ ಮತ್ತು ಚಿನ್ನದ ಪದಕವನ್ನು ಪಡೆದುಕೊಂಡಿದ್ದೇನೆ. ನನಗೆ ಈ ಪ್ರಶಸ್ತಿ ಬಂದಿರೋದು ತುಂಬ ಖುಷಿ ತಂದಿದೆ ಮತ್ತು ತುಂಬ ಉತ್ಸಾಹ ತಂದಿದೆ. ನಾನು ಇದನ್ನು ನನ್ನ ತಾಯಿಯವರಾದ ಶ್ರೀಮತಿ ಕೆ ರಾಧಾ ಅವರ ಪಾದಕಮಲಗಳಿಗೆ ಅರ್ಪಿಸುತ್ತೇನೆ. ಅದೇ ರೀತಿ ನನ್ನ ವಿಭಾಗದ ಡೀನ್ ಆಗಿರುವಂಥ ಮತ್ತು ಸಹಾಯಕ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ ಶ್ರೀ ಕೃಷ್ಣ ಭರದ್ವಾಜ್ ಸರ್ಗೂ ನನ್ನ ನಮಸ್ಕಾರವನ್ನು ತಿಳಿಸ್ತಾ ಇದ್ದೇನೆ. ನಾನು ಪ್ರಸ್ತುತ ballari ನ್ಯಾಯಾಲಯದಲ್ಲಿ ವಕೀಲನಾಗಿ ಕೆಲಸವನ್ನು ನಿರ್ವಹಿಸುತ್ತಿದ್ದೇನೆ. ಮುಂದೆ ನ್ಯಾಯಾಧೀಶನಾಗಿ ಕರ್ನಾಟಕ ರಾಜ್ಯ ನ್ಯಾಯ ಸೇವೆಗೆ ನನ್ನ ಕೊಡುಗೆಯನ್ನು ಕೊಡಬೇಕಂತೇಳಿ ನನ್ನನ್ನು ಇಚ್ಛೆ ಆಗಿದೆ. Thank you.
So ನನ್ನ ಹೆಸರು ದೌಲತ್ ಬಾನು, ನಮ್ಮ ತಂದೆ ಮೌಲಾ ಸಾಬ್, ತಾಯಿ ಖಾಜಾ ಬನಿ ಅಂತ. ಸೊ ಇವರು ನಮ್ಮ ಎಲ್ಡರ್ ಸಿಸ್ಟರ್ ಹಸ್ಬೆಂಡ್ ಅಲಿ ಅಂತ. ಸೊ ನಾನು MCom VSK ಯೂನಿವರ್ಸಿಟಿಯಲ್ಲಿ ಫಸ್ಟ್ ರ್ಯಾಂಕ್ ಬಂದಿರೋದಕ್ಕೆ ಸೊ ಇವತ್ತು ಕಾನ್ವೊಕೇಶನ್ಗೆ ಇನ್ವೈಟ್ ಮಾಡಿದರು. ಸೊ ತುಂಬ ಖುಷಿ ಆಗ್ತಿದೆ ಪೇರೆಂಟ್ಸ್ ಎದುರುಗಡೆ ಗೋಲ್ಡ್ ಮೆಡಲ್ ತಗೊಳ್ಳೋದು. ಎಜುಕೇಷನಿಗೆ ಹೆಲ್ಪ್ ಮಾಡಿದ್ದು ನನ್ನ ಫ್ಯಾಮ್ಲಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.